ಇಲ್ಲ, ಇದಂದ್ರೆ ಈಗ ಮ್ಯಾಂಗ್ಳೂರಿಂದ ಕಂಟೈನರ್ ಲೋಡ್ ಆಗಿ, ಎಂಟಿ ಲೋಡ್ ಆಗಿ ಮಣಿಪಾಲದಿಂದ ಬಾಂಬೆಗೆ ಡಿಸ್ಚಾರ್ಜ್ ಆಗಿದೆ.
ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾನೆ ಇದಕ್ಕೆ?
ಅದೇ AC.
Long ಅಂತಂದ್ರೆ ಎಲ್ಲಿಂದ ಬರುತ್ತೆ? ತುಂಬಾ ಲಾಂಗ್ ಅಂದ್ರೆ
Long ಅಂದರೆ USA, German ಏನಿದ್ರು ಒಂದು ಈಗ 20 ಫೀಟ್ ಅಂತ ಹೇಳಿದ್ರು ಪಾಸಿಂಗ್ ಲೋಡ್ ಒಳಗೆ, ಮತ್ತು 40 ಫೀಟಲ್ಲಿ ಪಾಸಿಂಗ್ ಲೋಡು.
ಅಂದ್ರೆ ಏನಕ್ಕಾಗಿ ಯೂಸ್ ಮಾಡ್ತಿದ್ದೀರಾ?
Container company shipping and logistic. ಕಂಟೈನರ್ಗೆಲ್ಲ timing ಇರುತ್ತೆ.
ಲೋಡಿಂಗ್ ಇದ್ದಾಗ ಎಷ್ಟು ಅವರ್ ಕೊಡ್ತಾರೆ?
ಹಾಂ, ಲೋಡಿಂಗ್ ಇದ್ದಾಗ ಟೈಮಿಂಗ್ ಅಂತ ನಮಗೆ ರಿಸ್ಕ್ ಏನಿಲ್ಲ, ಏನಿಲ್ಲ ಹೇಳಲಿಕ್ಕಾಗಲ್ಲ.
ರಿಸ್ಕ್ ಏನಿಲ್ಲ.
ಟಾಪ್ ಎಲ್ಲ ಲೋಡ್ ಆದರೆ 80 ಲಕ್ಷ, 1 ಕೋಟಿವರೆಗೂ ಲೋಡ್ ಆಗುತ್ತೆ.
ಇಲ್ಲ ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ಯತೀಶ್ ಬಾಯ್ ಇದ್ದಾರೆ. Welcome bye. By, ಇದು ಭಾರತ್ ಬೆಂಜ್ 4228?
ಇದು 42 20 BS6 plus.
28 BS6 ಗಾಡಿ ಅಲ್ವಾ? Okay, ಬಂದಾಗಿಂದ ನೀವು ಓಡಿಸ್ತಿದ್ದೀರಾ?
ಹಾಂ, ಹೊಸ ಗಾಡಿಯಿಂದ ನಾನು ಓಡಿಸ್ತಿರೋದು.
ಅಂದ್ರೆ ಎಷ್ಟು ವರ್ಷ ಆಯಿತು
ಈಗ 1.5 ವರ್ಷ ಆಯಿತು ಗಾಡಿ.
ಈ ಗಾಡಿ ಬಂದು?
ಹಾಂ, 1.5 ವರ್ಷ.
ಅಂದ್ರೆ ಏನಕ್ಕಾಗಿ ಯೂಸ್ ಮಾಡ್ತಿದ್ದೀರಾ?
Container shipping.
container ಅಂದ್ರೆ ಎಲ್ಲಿಂದ?
ಇದು company shipping and logistic.
Company shipping and logistic.
Logistic container export import.
ಇದು ಯಾವ ಕಂಪನಿಗೆ ಸೇರಿರೋದು?
Shri Sai logistic and shipping,
ಅಂದ್ರೆ ಎಲ್ಲಿ ಬರುತ್ತೆ ಅದು?
Mangalore. ಸಾಮಾನ್ಯವಾಗಿ ಒಂದು 25 ಗಾಡಿ ಇದೆ. ಇದು ಭಾರತ್ ಬೆಂಜ್ ನಮ್ಮ ಕಂಪನಿಯಲ್ಲಿ ಎರಡು ಇರೋದು.
ಇದು ಮತ್ತೆ ಇನ್ನೊಂದು, ಮತ್ತೆಲ್ಲ ಬೇರೆ ಗಾಡಿನ?
ಹಾಂ ಹಾಂ, ಬೇರೆ ಟಾಟಾ ಗಾಡಿ ಇದೆ, ಈಚರ್ ಟಾಟಾ ಗಾಡಿ ಇದೆ, ಈಚರ್ ಇದೆ.
ಬೇರೆ ಅಂದ್ರೆ ಯಾವ್ದೆಲ್ಲ ಬರುತ್ತೆ? ಎಲ್ಲ 14 ಇಲ್ಲ?
ಹಾಂ, 40 ವೀಲ್ 2 5 7 ಗಾಡಿ 40 ವೀಲ್ ಇದೆ. 12 ವೀಲ್ ಒಂದು 6 ಇದೆ.
ಓಕೆ,
ಮತ್ತು 40 ಬಿಟ್ಟು ಟ್ರೈಲರ್ ಒಂದು 4-5 ಇದೆ.
ಒಂಥರ ಚೆಸ್ಸಿ ತರ ಕಾಣಿಸುತ್ತಲ್ವಾ ಹಿಂದ್ಗಡೆ?
ಹಾಂ ಹೌದು, ಅಂದರೆ ಕಂಟೈನರ್ ಇಲ್ಲಲ್ಲ, ಅದು ಹಾಗೆ 4 ಲಾಕಲ್ಲಿ ಮಾತ್ರ ಕೂರಿಸೋದು.
ಹಿಂದ್ಗಡೆ ಒಂಥರ ಚೆಸ್ಸಿ. ಹೌದು ಹೌದು. ಇವಾಗ ಹೋಗುವಾಗ ಕಂಟೈನರ್ ತಗೋ ಹೋಗಿ, ಬರುವಾಗ ಸಹ ಕಂಟೈನರ್ ತಗೊಂಡೇ ಬರುವುದಾ
ಇಲ್ಲ, ಇದಂದರೆ ಈಗ ಮ್ಯಾಂಗ್ಳೂರಿಂದ ಕಂಟೈನರ್ ಲೋಡ್ ಆಗಿ, ಎಂಟಿ ಲೋಡ್ ಆಗಿ ಮಣಿಪಾಲದಿಂದ ಬಾಂಬೆಗೆ ಡಿಸ್ಚಾರ್ಜ್ ಆಗಿದೆ ಕಂಟೈನರ್.
ಇದು?
ಹಾಂ, ಬಾಂಬೆಯಿಂದ ಪೋರ್ಟಲ್ಲಿ ಹೋಗೋದು, ಪೋರ್ಟಿಂದ ಶಿಪ್ಪಲ್ಲಿ ಹೋಗೋದು.
ಇವಾಗ ನೀವು ಎಲ್ಲಿಗೆ ಹೋಗ್ಲಿಕ್ಕೆ ರೆಡಿ ಆಗಿದ್ದೀರಾ?
ಈಗ ಮ್ಯಾಂಗ್ಳೂರು ನಮ್ಮದು ಜಾಸ್ತಿ ಮ್ಯಾಂಗ್ಳೂರಲ್ಲೇ ಓಡೋದು.
ಮ್ಯಾಂಗ್ಳೂರಿಂದ ಎಲ್ಲಿಗೆ?
ಮ್ಯಾಂಗ್ಳೂರು ಇಲ್ಲೇ ಲೋಕಲ್ ಓಡುತ್ತೆ, ಮತ್ತು ಹುಬ್ಳಿ, ದಾವಣಗೆರೆ ಹಾಗೆ.
ಓಕೆ, ಇವಾಗ ಪೋರ್ಟಿಂದ ಪೋರ್ಟಿಗೆ ಹೋಗಲ್ಲ?
ಇಲ್ಲ, ಪೋರ್ಟಿಂದ ಪೋರ್ಟಿಗೆ ಹೋಗಲ್ಲ. ಒಂದು ನಾವೀಗ ಹೊರಗಡೆಯಿಂದ ತಂದು ಈಗ ಎಕ್ಸ್ಪೋರ್ಟ್ ಆಗುತ್ತಲ್ಲ ಮಾಲ್, ಹಾಂ, ಅದರಲ್ಲಿ ಹೋಗುತ್ತೆ.
ಹೌದು, ಬೋಟ್ ಮೇಲೆ ಹೋಗುತ್ತೆ.
ಒಳಗೆ ಹಾರ್ಬರ್ ಹೊರಗೆ ನಾವು ತಗೊಂಡೋಗಿ ನಿಲ್ಲಿಸ್ತೇವೆ.
ಓಕೆ, ಲಾಂಗ್ ಅಂತಂದ್ರೆ ಎಲ್ಲಿಂದ ಬರುತ್ತೆ? ತುಂಬಾ ಲಾಂಗ್ ಅಂದ್ರೆ
ಲಾಂಗ್ ಅಂದರೆ USA, ಜರ್ಮನ್, ಹುಬ್ಳಿ, ದಾವಣಗೆರೆ.
ಯಾವ ಸ್ಟೇಟಿಂದ? ಕರ್ನಾಟಕದಲ್ಲಿನ?
ಹಾಂ, ಕರ್ನಾಟಕದಲ್ಲಿ ಕರ್ನಾಟಕ ಬಿಟ್ಟು ಹೋಗಲ್ಲ, ಹೋಗ್ತೀವಿ ಕೇರಳ ಎಲ್ಲ ಇಂಪೋರ್ಟ್ ಟೈಲ್ಸ್ ಎಲ್ಲ ಹೋಗ್ತೇವೆ.
ಕರ್ನಾಟಕ ಬಿಟ್ಟು ಹೋಗಲ್ಲ? ಟೈಲ್ಸ್ ಟೈಲ್ಸ್ ಬರುತ್ತಾ?
ಹಾಂ, ಟೈಲ್ಸ್ ಇಂಪೋರ್ಟ್ ಆಗೋದು ಗುಜರಾತ್ ಆ ಸೈಡ್,
ಹೌದು, ಆ ಸೈಡು. ಹಾಂ,
ಬೇರೆ ಬೇರೆ ಕಂಟ್ರಿಗೆ ಕಂಟೈನರ್ ಹೋಗ್ತದೆ.
ಎಲ್ಲಿಗೆ ಬರುತ್ತೆ ಅಲ್ಲಿ ಹೋಗ್ತೀರಾ ಹಾಗೆ.
ಹಾಂ, ಎಲ್ಲಿ ಬರುತ್ತೆ ಅಲ್ಲಿ ಹೋಗುತ್ತೆ. ಹಾಂ,
ಓಕೆ, ಏನು ಅನಿಸ್ತಾ ಇದೆ ನಿಮಗೆ ಇದ್ರ ಬಗ್ಗೆ ಓಡಿಸೋದಕ್ಕೆಲ್ಲ?
ಇದು ಗಾಡಿ ಒಳ್ಳೆ ಕಾರ್ ಓಡಿಸಿದಾಗೆ.
ಭಾರತ್ ಬೆಂಜ್.
ಹಾಂ, ಮತ್ತು ಫುಲ್ ಆಪ್ಷನ್ ಇದೆ, power window, AC, power steering, ಮತ್ತು ಗೇರ್ 10.
Okay, ಇದು 10 ಗೇರ್ ಗಾಡಿ ಅಂದರೆ 9+1.
ಹಾಂ, 10 ಗೇರ್. ಹಾಂ, 9+1.
ಓಕೆ, ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾನೆ ಇದಕ್ಕೆ?
ಅದೇ AC, power window, ಮತ್ತು ಲಾಕ್, ಒಂದು ಸೈಡ್ ಲಾಕ್ ಮಾಡಿದರೆ ಎರಡು ಸೈಡ್ ಲಾಕ್ ಆಗೋದು.
okay, ಇದಕ್ಕೆ.
ಹಾಂ,
ಓಕೆ, ರಿವರ್ಸ್ ಕ್ಯಾಮ್ರಾ ಎಲ್ಲ ಇದೆ ಅಲ್ವಾ?
ರಿವರ್ಸ್ ಕ್ಯಾಮರಾ ಇದೆ.
ಇದು AC cabin ಅಲ್ವಾ?
ಹಾಂ, AC cabin.
ಇವಾಗ AC on ಆಗಿದೆ, ಅದಕ್ಕೆ ಸೌಂಡ್ ಬರ್ತಾ ಇದೆ.
ಹಾಂ, AC on ಆಗಿದೆ. ಹಾಂ, ಸೌಂಡ್ ಬರ್ತದೆ.
ಓಕೆ, ಇದೆಲ್ಲ ನೀವು ಮಾಡಿಸಿರೋದು ಮಾಡಿಫಿಕೇಶನ್
ಮಾಡಿಫಿಕೇಶನ್ ಅದೇ ಸಿಂಪಲ್ ಮಾಡಿಫಿಕೇಶನ್.
ಅಲ್ವಾ?
ಹಾಂ,
ಇವೆಲ್ಲ ನೀವು ಮಾಡಿಸಿರೋದು. ಇದಕ್ಕೆ ಸಹ ಮ್ಯೂಸಿಕ್ ಸಿಸ್ಟಮ್
ಮ್ಯೂಸಿಕ್ ಸಿಸ್ಟಮ್ ಬಂದಿದೆ ಕಂಪನಿಯಿಂದ.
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 ಅದಕ್ಕೆ ಬ್ಲೂಟೂತ್ ಆಗತ್ತಾ?
ಬ್ಲೂಟೂತ್ ಕನೆಕ್ಟ್ ಆಗಲ್ಲ.
ಆಗಲ್ಲ ಅಲ್ವಾ?
ಆಗಲ್ಲ.
ಅದೇ ನೀವು ಹೊರಗಡೆಯಿಂದ ಹಾಕ್ಸ್ಬೇಕು.
ಹಾಂ, ಅದು ಬೇರೆ ಒಂದು ಪೆನ್ ಡ್ರೈವ್ ಥರ ಬರ್ತದೆ ಬ್ಲೂಟೂತ್, ಅದು ಕನೆಕ್ಟ್ ಮಾಡ್ಕೊಳ್ಬೇಕು.
ಹೌದು, ಕನೆಕ್ಟ್ ಮಾಡ್ಕೋಬಹುದು. ಈ ಗಾಡಿ ಬರೋಕ್ಕಿಂತ ಮೊದಲು ಯಾವ್ದು ಓಡಿಸ್ತಾ ಇದ್ರಿ?
ಮೊದಲಂದರೆ ನಾನು ಇದೇ ಭಾರತ್ ಬೆಂಜ್ ಟ್ರೈಲರ್ ಓಡಿಸ್ತಾ ಇದ್ದೆ.
ಇದೇ ಕಂಪನಿಯಲ್ಲಿ?
ಅಲ್ಲ, ಈ ಕಂಪನಿಯಲ್ಲಿ ಓಡಿಸ್ತಿದ್ದೆ, ಬೇರೆ ಕಂಪನಿ.
ಬೇರೆ ಕಂಪನಿಯಲ್ಲಿ. ಇವಾಗ ಈ ಟೈಲರ್ ಗಾಡಿಯಲ್ಲಿ ಯಾವುದಕ್ಕೆ ಜಾಸ್ತಿ ಡಿಮಾಂಡ್ ಇದೆ ಅಂತ?
ಟ್ರೈಲರಲ್ಲಿ
ಹಾ, ಇದು ಈ ಶಿಪ್ಪಿಂಗ್ ಕಂಟೈನರ್ ಗಾಡಿಯಲ್ಲಿ ಈ
ಗಾಡಿ ಇಲ್ಲ ಈಗ ಭಾರತ್ ಬೆಂಜ್ ಈಚರ್ ಈಗ ಗಾಡಿ ಇಲ್ಲ.
ಆ ಥರ ಅಲ್ಲ. ಇವಾಗ ಲಾರಿಯಲ್ಲೆಲ್ಲ ಇರುತ್ತಲ್ವಾ, 12 ವೀಲಿಗೆ ಜಾಸ್ತಿ ಮಾರ್ಕೆಟ್ ಇದೆ, 14
ಹೌದು, ಈಗ ಎಲ್ಲ ಪಾಸಿಂಗ್ 14 ಇಲ್ಲೇ ಜಾಸ್ತಿ ಬರೋದು ಗಾಡಿ.
14 ವೀಲ್.
ಯಾಕಂದರೆ ಪಾಸಿಂಗ್ ಲೋಡು 14 ಇಲ್ಲಿಗೆ ಜಾಸ್ತಿ ಇದೆಯಲ್ಲ.
ಹೌದು, 30 ಟನ್ ಬರುತ್ತೆ.
ಈಗ RT ಎಲ್ಲ ಸ್ಟ್ರಿಕ್ಟ್ ಇದ್ದಾರೆ, ಬಿಡಲ್ಲ ಗಾಡಿ.
ಹೌದು ಸರ್, ಇದಕ್ಕೆ ಪಾಸಿಂಗ್ ಟೈಮ್ ಬರುತ್ತಾ ಅಥವಾ ಹಿಂಗೆ ನಾರ್ಮಲ್ ಆಗಿ ಬರುತ್ತಾ
ಇದು ಪಾಸಿಂಗ್ ಲೋಡ್, ಪಾಸಿಂಗ್ ಲೋಡಿಂದ ಒಳಗೇನೆ ಬರುತ್ತೆ ಇದಕ್ಕೆ ಕಂಟೈನರ್.
ಕಂಟೈನರಲ್ಲಿ? ಸ್ವಲ್ಪ ಜನ ಹೇಳ್ತಾರೆ ಅದಕ್ಕಿಂತ ಕಡಿಮೆ ಬರುತ್ತೆ ಅಂತ.
ಹಾಂ, ಕಡಿಮೆನೆ ಅದಕ್ಕಿಂತ, ಪಾಸಿಂಗ್ ಲೋಡಿಗಿಂತ ಕಡಿಮೆನೆ.
ಕಡಿಮೆನೆ,
ಹಾಂ, ಅದಕ್ಕೆಲ್ಲ 12 ವೀಲೆಲ್ಲ ಹೋಗ್ತದಲ್ಲ, ಅದರ ಲೋಡು ಸಹ ಹೋಗ್ತದೆ. ಮತ್ತು ಕಂಟೈನರ್ಲಿ ಬಂದ ಇಷ್ಟೇ ಟನ್ ಅಂತ ಇರಲ್ಲ, ಅಂದರೆ ಪಾಸಿಂಗ್ ಲೋಡ್ ಒಳಗಡೆ ಇರ್ತದೆ ಅಷ್ಟೇ.
ಅದು ಎಷ್ಟು ಬೇಕಾದ್ರೂ ಬರ್ಬೋದು, ಬೇಕಾದ್ರೂ ಬರ್ಬೋದಲ್ವಾ?
ಹಾಂ ಹಾಂ, ಎಷ್ಟು ಬೇಕಾದ್ರೂ ಹೋಗ್ಬೋದು. ಆದರೆ ಜಾಸ್ತಿ ಓವರ್ಲೋಡ್ ಈಗ ಈ ಶಿಪ್ಪಲ್ಲಿ ಬರುವಾಗನೇ ಬರೋದಿಲ್ಲ ಕಂಟೈನರಲ್ಲಿ. ಏನಿದ್ರು ಒಂದು ಈಗ 20 ಫೀಟ್ ಅಂತ ಹೇಳಿದ್ರು ಪಾಸಿಂಗ್ ಲೋಡ್ ಒಳಗೆ, ಮತ್ತು 40 ಫೀಟಲ್ಲಿ ಪಾಸಿಂಗ್ ಲೋಡು ಸಹ ಬರಲ್ಲ.
ಹಾಗೆ ಇವಾಗ ತುಂಬ ಟನ್ನೇಜ್ ಅಂದ್ರೆ ಎಷ್ಟು ಬರ್ಬೋದು ಓವರ್ಲೋಡ್ ಅಂದ್ರೆ?
ಲೈಟ್ ಲೋಡ್ ಓವರ್ಲೋಡು ಈಗ ಬರ್ತಾನೆ ಇಲ್ಲ, ಕಂಟೈನರಲ್ಲಿ ಬರ್ತಾ ಇಲ್ಲ.
ಯಾವುದಕ್ಕೂ ಸಹ ಮೊದಲು ಕಂಟೈನರಲ್ಲೇ ಓವರ್ಲೋಡ್ ಬರ್ತಾ ಇತ್ತು.
ಹಾಂ, ಮೊದಲು ಅದರ ಬರ್ತಾ ಇತ್ತು
ಅಂದ್ರೆ ಎಷ್ಟು ಬರ್ತಾ ಇತ್ತು ಒಂದು ಕಂಟೈನರಲ್ಲಿ?
3 ಟನ್ 4 ಟನ್ ಅಷ್ಟೇ.
ಜಾಸ್ತಿ ಅಂದ್ರೆ 32 33 ಟನ್ ಬರ್ತಾ ಇತ್ತು.
ಹಾಂ, 32 33. ಈಗ ಇದು 42 ಟನ್ ಪಾಸಿಂಗ್ ಆದರೆ ಒಂದು 45 ಟನ್ ಎಲ್ಲ ಬರ್ತಾ ಇತ್ತು.
ಇದು ಖಾಲಿ ಗಾಡಿ ತುಂಬ ವೇಟ್ ಕಡಿಮೆ ಬರುತ್ತಲ್ವಾ?
ಹಾಂ, ಖಾಲಿ ಗಾಡಿ 10 ಟನ್ ಬರ್ತದೆ ಅಷ್ಟೆ.
10 ಟನ್. ಇದು ಹಿಂದ್ಗಡೆ ಎಲ್ಲ ನೀವು ಮಾಡಿಸಿರೋದಾ
ಹಾಂ, ಅದು ಅದೇ ಕಂಪನಿ ಮಾಡಿಸಿರೋದು.
ಕಂಪನಿಯಲ್ಲಿ? ಅದು ಮಾಡಿಸ್ಲೇಬೇಕಾಗತ್ತೆ, ಚೆಸ್ಸಿಗೆ ಬರಲ್ಲ.
ಹಾಂ, ಅಂದರೆ ಚೆಸ್ಸಿಗೆ ಬರಲ್ಲ, ಚೆಸ್ ತಗೊಂಡು ಕ್ಯಾಬಿನ್ ಎಲ್ಲ ಬರುತ್ತೆ ಕಂಪನಿಯಿಂದ. ಅದು ಬ್ಯಾಕ್ ಚೆಸ್ ಬರುತ್ತೆ, ಮತ್ತು ಅದು ಮೇಲೆ ನಾವು ಕಂಟೈನರ್ ಕೂರ್ತದಲ್ಲ ಲಾಕ್ ಎಲ್ಲ, ಅದೆಲ್ಲ ಬಾಡಿ ಮಾಡಿಸೋದು.
ಓಕೆ ಓಕೆ. ಇವಾಗ ಹಾರ್ಬರ್ ಒಳಗೆ ಹೋಗಿದ್ರೆ ಎಷ್ಟು ಅವರಿಗೆಲ್ಲ ಲೋಡ್ ಆಗಿಬಿಡತ್ತೆ?
ಹಾರ್ಬರ್ ಹೇಳಲಿಕ್ಕಾಗೋದಿಲ್ಲ, ಒಮ್ಮೊಮ್ಮೆ ಬ್ಲಾಕ್ ಅದು ಪಾಸ್ ಏನಾದರೂ ಇದು ಪ್ರಾಬ್ಲಮ್ ಏನಾದ್ರು ಇದ್ದರೆ ಲೇಟ್ ಆಗ್ತದೆ. ಒಂದೊಂದು ದಿನ ಅದು ಆಯಿತು, ಬೆಳಿಗ್ಗೆಯಿಂದ ಸಾಯಂಕಾಲ ಮಧ್ಯಾಹ್ನ ಆದರೂ ಆಯಿತು. ಒಂದೊಂದು ಸಲ 5 ನಿಮಿಷದಲ್ಲಿ ಒಳಗೆ ಹೋಗಿ ಹೊರಗೆ ಬರ್ಬೋದು.
5 ನಿಮಿಷದಲ್ಲಿ?
ಹಾಂ, 5-10 ನಿಮಿಷದಲ್ಲಿ ಲೋಡಾಗಿ ಬರ್ಬೋದು.
ಅಷ್ಟು ಬೇಗ? ಇದಕ್ಕೆ ಟೈಮಿಂಗ್ ಇರುತ್ತಾ?
ಟೈಮಿಂಗ್ ಇಲ್ಲ, ಕಂಟೈನರಿಗೆಲ್ಲ ಟೈಮಿಂಗ್ ಇರುತ್ತೆ.
ಲೋಡಿಂಗ್ ಇದ್ದಾಗ ಎಷ್ಟು ಅವರ್ ಕೊಡ್ತಾರೆ?
ಹಾಂ, ಲೋಡಿಂಗ್ ಇದ್ದಾಗ ಟೈಮಿಂಗ್ ಅಂತ ಹೇಳೋಕ್ಕಾಗಲ್ಲ, ಆದರೆ ಒಳಗೆ ಹೋದ ಮೇಲೆ ಅವರಿಗೆ ಟೈಮಿಂಗ್ ಇದೆ, ಬೇಗ ಬಂದು ಲೋಡ್ ಮಾಡ್ತಾರೆ.
ಬೇಗ.
ಹಾಂ,
ಇವಾಗ ರೋಡಲ್ಲಿ ನಿಮಗೆ ಪಿಕಪ್ ಇಷ್ಟು ಅವರಿಗೆ ರೀಚ್ ಮಾಡಿ ಕೊಡ್ಬೇಕಂತ ಏನು ಟೈಮಿಂಗ್ ಇದೆಯಾ?
ಇಲ್ಲ ಇಲ್ಲ, ಒಮ್ಮೊಮ್ಮೆ ಇರುತ್ತೆ.
ಆ ಥರ
ಆದರೆ ಈಗ ಇವತ್ತು ಸಾಯಂಕಾಲ ಆದರೆ ಅದು ನಾಳೆ ಬೆಳಿಗ್ಗೆ ಖಾಲಿ ಆಗಬೇಕು ಅಂತ.
ಯಾವ ಥರ ಐಟಮ್ ತುಂಬಿದ್ರೆ ಕಂಟೈನರ್ ಒಳಗೆ ಯಾವ ಥರ ಐಟಮ್ ಇದ್ರೆ ನಿಮಗೆ ಟೈಮಿಂಗ್ ಕೊಡ್ತಾರೆ ಅಂತ?
ಐಟಮ್ ಯಾವುದು ಟೈಮಿಂಗ್ ಐಟಮ್ ಯಾವುದು ಅಂತ ಇಲ್ಲ, ವೈಟ್ ಸಿಮೆಂಟ್.
ಸಿಮೆಂಟ್ ಎಲ್ಲ ಬರುತ್ತೆ.
ಹಾಂ, ವೈಟ್ ಸಿಮೆಂಟ್ ಮತ್ತು ಟೈಲ್ಸ್, ಅದೇ ಎಲ್ಲ ಪಾಯಿಂಟಿಗೆ ನಾವು ಬೆಳಿಗ್ಗೆ ರೀಚ್ ಆದರೆ ಒಂದು 9 ಗಂಟೆಗೆಲ್ಲ ರೀಚ್ ಆದರೆ ಒಂದು ಸಾಯಂಕಾಲ ಖಾಲಿ ಆದರೆ ವಾಪಸ್ ಬಂದು ನಮಗೆ ಲೋಡ್ ಮಾಡ್ಬೋದು.
ಮತ್ತೆ ಡೈಲಿ ಲೋಡಿಂಗ್ ಇರುತ್ತಾ?
ಹಾಂ, ಡೈಲಿ ಲೋಡಿಂಗ್, ಲೋಡ್ ಇದ್ದರೆ ಲೋಡಿಂಗ್ ಇರುತ್ತೆ ಡೈಲಿ.
ಓಕೆ, ಡೈಲಿ ಇರುತ್ತೆ.
ಹಾಂ, ಈಗೆಲ್ಲ ಕಮ್ಮಿ ಆಗಿದೆ ಲೋಡಿಂಗ್. ಕಡಿಮೆ ಅಂದರೆ ಈಗ ಟೈಲ್ಸ್ ಎಲ್ಲ ಇದರಲ್ಲಿ ವ್ಯಾಗನಲ್ಲಿ ಹೋಗ್ತಾ ಉಂಟು ಬ್ಯಾಂಗ್ಳೂರಿಗೆ. ಮೊದಲು ಟೈಲ್ಸ್ ಬರ್ತಾ ಇತ್ತು, ಈಗ ವ್ಯಾಗನಲ್ಲಿ ಬ್ಯಾಂಗ್ಳೂರು ಹೋಗ್ತಾ ಉಂಟು.
ಓಕೆ, ಟ್ರೈನಲ್ಲಿ.
ಹಾಂ, ಟ್ರೈನ್.
ಇದಕ್ಕೆ ಸೀಸನ್ ಅಂತ ಇದೆಯಾ?
ಸೀಸನ್ ಅಂತಿಲ್ಲ
ಸೀಸನ್ ಅಂತ ಇಲ್ಲ. ಅಂದ್ರೆ ಸ್ವಲ್ಪ ಜನ ಹೇಳ್ತಾರೆ ಇವಾಗ ಲಾರಿಗೆಲ್ಲ ಅನ್ ಸೀಸನ್ ಅಂತ ಇದೆ ಮಳೆಗಾಲ,
ಈಗ. ಸೀಸನ್ ಇಲ್ಲಿ ಈಗ ಈಗ ಲೋಡೇ ಇಲ್ಲಲ್ಲ, ಎಲ್ಲ ಅನ್ ಸೀಸನ್ ಎಲ್ಲ ಈಗ.
ಮಳೆಗಾಲದಲ್ಲಿ ಇದಕ್ಕೆ ಸೀಸನ್ ಅಂತ ಸಹ ಇದೆ,
ಹಾಂ, ಅಂದರೆ ಇದಕ್ಕೆ ಲೋಡ್ ಇರುತ್ತೆ, ಆದರೆ ಎಲ್ಲ ಕಂಪನಿಯಿಂದ ಇಲ್ಲಲ್ಲ. ನಮ್ಮ ಕಂಪನಿ ಸಾಧಾರಣ ಲೋಡೆಲ್ಲ ಇರ್ತದೆ.
ಇರುತ್ತೆ.
ಹ್ಞೂ,
ಇದಕ್ಕೆ ಯಾವ ತರ ಲೋಡಿಂಗ್ ಎಲ್ಲ ಬುಕ್ ಮಾಡ್ಕೊಳ್ಳೋದು?
ಲೋಡಿಂಗ್ ಅಂದರೆ ನಮಗಂದರೆ ಕಂಪನಿಯಿಂದ ಆಫೀಸಿಂದ ಹೇಳ್ತಾರೆ ಹಿಂಗೆ ಲೋಡ್ ಮಾಡಿ ಅಂತ. ಏನಾದರೂ DRF ಹಾಕಿದರೆ ಹೋಗಿ ಒಳಗೆಯಿಂದ ಲೋಡ್ ಮಾಡ್ತೇವೆ, ಇಲ್ಲದಿದ್ದರೆ ಬುಕ್ಕಿಂಗ್ ಕೊಡ್ತಾರೆ. ಹೋಗಿ ಕಂಟೈನರ್ ಯಾರ್ಡ್ ಇದೆ ಅಲ್ಲ ಮಂಗಳೂರಲ್ಲಿ, 2-3 ಯಾರ್ಡ್ ಇದೆ, ಅದೆಲ್ಲ ಜಾಸ್ತಿ ಇದೆ, 4-5 ಯಾರ್ಡ್ ಇದೆ. ಅದರಲ್ಲಿ ಇಂಥ ಯಾರ್ಡಿಂದ ಲೋಡ್ ಮಾಡಲಿಕ್ಕೆ ಅಂತ ಹೇಳ್ತಾರೆ, ಹೋಗಿ ಕಂಟೈನರ್ ಲೋಡ್ ಮಾಡ್ತೇವೆ.
ಸರ್ ಎಷ್ಟು ವರ್ಷ ಆಯ್ತು ಸರ್ ಇದೇ ಫೀಲ್ಡಲ್ಲಿ ಡ್ಯೂಟಿ ಮಾಡ್ತಾ ಇದ್ದು?
ನಾನೊಂದು 10 ವರ್ಷ ಆಯಿತು.
10 ವರ್ಷ ಇದೇ ಕಂಟೈನರ್ ಫೀಲ್ಡಲ್ಲಿ ಇದ್ದು?
ಹಾಂ, ಕಂಟೈನರ್ಲಿ ಒಂದು 7 ವರ್ಷ ಆಗಿರ್ಬೋದು.
7 ವರ್ಷ.
7 ವರ್ಷ.
ಏನ್ ಅನ್ಸ್ತಾ ಇದೆ?
ನಮಗೆ ರಿಸ್ಕ್ ಏನಿಲ್ಲ, ಏನಿಲ್ಲ
ರಿಸ್ಕ್ ಏನಿಲ್ಲ. ಪ್ರಾಬ್ಲಮ್ ಅಂತ ಬಂದ್ರೆ ಏನ್ ಬರುತ್ತೆ?
ಪ್ರಾಬ್ಲಮ್ ಅಂತ ಏನು ಬರಲ್ಲ. ಯಾಕಂದರೆ ಬಿಲ್ಲೆಲ್ಲ ಪಕ್ಕ ಆಗಿರುತ್ತೆ, ಇವೆ ಬಿಲ್ ಅದು ಇದೆಲ್ಲ ಕಂಟೈನರ್ದಂತೂ ಪಕ್ಕ ಆಗೇ ಆಗ್ತದೆ. ಇಲ್ಲದಿರೋ ಒಳಗಡೆಯಿಂದ ಹೊರಗಡೆ ಬರಲ್ಲ ಕಂಟೈನರ್.
ಗೇಟ್ ಪಾಸ್ ಕೊಡಲ್ಲ.
ಗೇಟ್ ಪಾಸ್
ಗೌರ್ಮೆಂಟ್ ಕಡೆಯಿಂದ ಇದಕ್ಕೇನಾದರೂ ರೂಲ್ಸ್ ಇದೆಯಾ? ಅಂದ್ರೆ ಇವಾಗ ಸಿಲಿಂಡರ್ ಗಾಡಿ, HP gas ಗಾಡಿಗೆಲ್ಲ GPRS ಎಲ್ಲ ಸಿಸ್ಟಮ್ ಫಿಟ್ ಮಾಡಿರ್ತಾರಲ್ಲ, ಅದೇ ಥರ ಇದಕ್ಕೇನಾದರೂ ಇದೆಯಾ?
ಹಾಂ, GPRS ಎಲ್ಲ ಗಾಡಿಗೆ ಈಗ ಫಿಟ್ ಮಾಡಲೇಬೇಕಲ್ಲ,
ಹಾಗಲ್ಲ, ಕಂಪನಿಯಿಂದ ಅಂದ್ರೆ ಇವಾಗ
ಕಂಪನಿ ಫಿಟ್ಟೆಡೇ ಬರೋದು ಈಗ GPS ಗಾಡಿಗಳು.
ಅದಲ್ಲ, ಇವಾಗ ಗೌರ್ಮೆಂಟಿಂದ ಬರುತ್ತಂತ ಇಂಡಿಯನ್ ಆಯಿಲು ಆ ಥರ ಬರುತ್ತಲ್ವಾ ನಿಮ್ಮ?
ಆ ಥರ GPS ಇಲ್ಲ, ಇಷ್ಟು ಗಂಟೆಗೆ ಇಟ್ಟು ಮಲಗಬೇಕು ಆ ಥರ ಸಿಸ್ಟಮ್ ಇಲ್ಲ.
ಆ ಥರ ಇಲ್ಲ, ಆ ಥರ ಇಲ್ಲ. ಇದಕ್ಕೆ ಸೇಫ್ಟಿ ಏನಿಲ್ಲ ಅಲ್ವಾ?
ಸೇಫ್ಟಿ ಅಂದರೆ
ಅಂದ್ರೆ ನಿಮಗೆ ಗೌರ್ಮೆಂಟ್ ಕಡೆಯಿಂದ
ಗೌರ್ಮೆಂಟ್ ಕಡೆಯಿಂದ ಸೇಫ್ಟಿ ಏನಿಲ್ಲ, ನಾವೇ ಮಾಡಿಸಿಕೊಂಡ ಇನ್ಸೂರೆನ್ಸ್ ಅದು.
ಸೇಫ್ಟಿ ಏನಿಲ್ಲ. ಮಾಡಿಸಿದ್ದೀರಾ?
ಹಾಂ, ಇನ್ಸೂರೆನ್ಸ್ ಎಲ್ಲ.
ಅಂದ್ರೆ ನಿಮಗೆ ಮಂತ್ಲಿ ಪ್ರೀಮಿಯಂ ಎಷ್ಟು ಬರುತ್ತೆ ಅಂತ?
ಅಂದರೆ ಸ್ಯಾಲ್ರಿ
ಪ್ರೀಮಿಯಂ ಅಂದ್ರೆ ತಿಂಗಳ ಎಷ್ಟು ಕಟ್ಟೋದು ಬರುತ್ತಂತ?
ತಿಂಗಳಿಗೆ ಎಷ್ಟು ಅಂತ ಇಲ್ಲ, ಅದು ನಮ್ಮ ಕಂಪನಿಯಿಂದನೇ ಒಂದು ಇನ್ಸೂರೆನ್ಸ್ ಪಾಸ್ ಮಾಡಿಸ್ಬೇಕಾದ್ರೆ ಒಂದು ಇನ್ಸೂರೆನ್ಸ್ ಮಾಡಿಸ್ತಾರೆ.
ಇದಕ್ಕೆ ಪಾಸ್ ಮಾಡಿಸ್ಬೇಕಾಗತ್ತಾ?
ಹಾಂ, ಒಳಗಡೆ ಹಾರ್ಬರ್ ಒಳಗೆ ಹೋಗ್ಬೇಕಾದ್ರೆ ಅದೇ ಆಧಾರ್ ಕಾರ್ಡ್, ಲೈಸೆನ್ಸ್.
ಏನೆಲ್ಲ ಡಾಕ್ಯುಮೆಂಟ್ ಬೇಕಾಗತ್ತೆ? ಅಷ್ಟೇ.
ಹಾಂ ಅಷ್ಟೆ.
ಅಂದ್ರೆ ಒಂದು ರಿನ್ಯೂವಲ್ ಆಗಿರ್ಬೇಕಾಗತ್ತಾ?
ಹಾಂ, ಅಲ್ಲ, ರಿನ್ಯೂವಲ್ ಅಂತ ಏನಿಲ್ಲ, ಲೈಸೆನ್ಸ್ ಇದ್ದರೆ ಸಾಕು.
ಸಾಕು. ಎಷ್ಟು ದಿನಕ್ಕೆಲ್ಲ ಪಾಸ್ ಮಾಡಿ ಕೊಡ್ತಾರೆ?
ಪಾಸ್ ಒಮ್ಮೆ ಮಾಡಿದರೆ ಒಂದು ತಿಂಗಳು
ಮತ್ತೆ ರಿನ್ಯೂವಲ್ ಮಾಡಿಸ್ತಾ ಇರಬೇಕು.
ವಾಪಸ್ ರಿನ್ಯೂವಲ್ ಮಾಡಿ. ಹಾಂ, ಒಂದು ತಿಂಗಳು. ಈಗೆಲ್ಲ 6 ತಿಂಗಳು ಇಲ್ಲ ಕಾಣುತ್ತೆ, ಒಂದೇ ತಿಂಗಳು ಆಗ್ತಾ ಇರೋದು.
ಓಕೆ. ಇದು ನಿಮ್ಮದೆಲ್ಲ ರಿನ್ಯೂವಲ್ ಆಗ್ತಾ ಇರುತ್ತಾ?
ಹಾಂ, ರಿನ್ಯೂವಲ್ ಆಗ್ತಾ ಇರೋದು.
ಇವಾಗ ಹೊಸದಾಗಿ ಬರ್ಬೇಕಂದ್ರೆ ಪ್ರಾಬ್ಲಮ್ ಆಗತ್ತಲ್ವಾ?
ಹಾಂ, ಹೊಸದಾಗಿ ಯಾವ್ದಾದ್ರು ಪೋರ್ಟ್ ಒಳಗೆ ಬಿಡಲ್ಲ ಪಾಸ್ ಮಾಡೋದು ಹಾಗೆ.
ಅಲ್ಲಿ ಒಳಗೆ ತುಂಬಾ ಸ್ಟ್ರಿಕ್ಟ್ ಇರುತ್ತಾ?
ಹಾಂ, ಅಷ್ಟೇ.
ಏನೆಲ್ಲ ರೂಲ್ಸ್ ಇರುತ್ತೆ ಒಳಗಡೆ?
ಒಳಗೆ ಅದೇ ನಾವು ಅದು ಹಾಕಬೇಕು, ಕೋಟು, ಹೆಲ್ಮೆಟು, ಶೂ,
ಅದೇನಕ್ಕೆ ಯೂಸ್ ಆಗುತ್ತೆ? ಓಪನ್ ಮಾಡಿ ತೋರಿಸ್ಬೋದಾ?
safety.
Open ಮಾಡಿ ತೋರಿಸ್ಬೋದಾ?
ಹಾಂ, ಇದಂದರೆ ಸ್ವಲ್ಪ ಹಳೇದಾಗಿದೆ.
ಓ, ಇದು
ಜಾಕೆಟ್ ಇವ್ರದ್ದು JSW
ಹೌದು.
ಇದು ಹಾಕಬೇಕು.
ಇವಾಗ ಕರ್ನಾಟಕದಲ್ಲಿ ಎಲ್ಲ JSWನೇ ಅಕ್ವೈರ್ ಮಾಡ್ಕೊಂಡಿದಾರಲ್ವಾ?
ಹಾಂ, ಮಾಡ್ಕೊಂಡಿದ್ದೆ.
ಮಂಗಳೂರಲ್ಲಿ ಸಹ ಅವರೇ ಇರೋದು.
ಅವ್ರದ್ದೇ JSW.
ಓಕೆ, ಮಂಗಳೂರಲ್ಲಿ ಸಹ ಅವ್ರದೇ.
ಹಾಂ, ಮಂಗಳೂರಲ್ಲಿ JSW.
ಅವ್ರು ಬರೋಕ್ಕಿಂತ ಮೊದಲು ಯಾರು ನೋಡ್ಕೊಳ್ತಾ ಇದ್ರು?
ಅದು ಪೋರ್ಟೆ, ಸೆಂಟ್ರಲ್ ಗೌರ್ಮೆಂಟ್.
ಗೌರ್ಮೆಂಟ್ ನೋಡ್ಕೊಳ್ತಿತ್ತು.
ಹಾಂ ಹಾಂ, ಪ್ರೈವೇಟ್ ಅಂದರೆ ಅದೇ JSW.
ಇವಾಗ ಪ್ರೈವೇಟಿಗೆ ಕೊಟ್ಟಿದ್ಯಾ
ಅಷ್ಟು ಮಾಹಿತಿ ಇಲ್ಲ ನನಗೆ ಸಹ ಏನಂತ.
ಕಂಪನಿಗೆ?
ಹಾಂ,
ಹಾಗೆ ಸರ್, ಇದಕ್ಕೆ ಹೊಸದಾಗಿ ಡ್ರೈವರ್ಸ್ ಆಗಿ ಬರೋರಿಗೆ ಏನಂತೀರಾ?
ಹೊಸದಾಗಿ ಅಂದರೆ ಫಸ್ಟ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರಬೇಕು ಈ ಕಂಟೈನರ್ ತಗೊಂಡು ಹೋಗ್ಬೇಕಾದ್ರೆ. ಅಂದರೆ ಲೋಡು ಪಾಸಿಂಗ್ ಆದರೂ ಹೈಟ್ ಲೋಡ್ ಬರುತ್ತೆ ಕಂಟೈನರ್, ಓಡಿಸುವಾಗ ಸ್ವಲ್ಪ ಜಾಗ್ರತೆ ಇರಬೇಕು.
ಹೌದು ಹೌದು, ಮರಕ್ಕೆಲ್ಲ ತಾಗತ್ತೆ.
ಹಾಂ, ತಾಗುತ್ತೆ, ಮರ ಎಲ್ಲ ನೋಡ್ಕೊಳ್ಬೇಕು. ವಯರ್ ಕೆಲವು ಪ್ಲೇಸಲ್ಲೆಲ್ಲ ಹೋಗೋಕ್ಕಾಗಲ್ಲ, ವೈರ್ದಾಗುತ್ತೆ.
ಹೈವೇ ಬಿಟ್ಟು ಹೋಗೋದಿರುತ್ತಾ?
ಹಾಗೆ ಬಿಟ್ಟು ಹೋಗ್ಲಿಕ್ಕೆ ಇರ್ತದೆ, ಇರುತ್ತೆ ಇರುತ್ತೆ.
ಇರುತ್ತೆ. ಅಂದ್ರೆ ಎಲ್ಲಿ, ಯಾವ ಕಡೆ
ಇಲ್ಲೇ ಲೋಕಲ್ ಆದರೆ ಇರ್ತದೆ, ಮತ್ತು ಎಲ್ಲಿ ಹೋದರೂ ಕೆಲವು ಜಾಗದಲ್ಲಿ ಇರುತ್ತೆ.
ಇರುತ್ತೆ
ಹಾಂ, ಕೆಲವು ರೋಡ್ ಸೈಡಲ್ಲೇ ಅನ್ಲೋಡ್ ಇರುತ್ತೆ.
ಸರ್? ಇವಾಗ ಇದಕ್ಕೆ ಹಾಲ್ಟಿಂಗ್ ಸಹ ಆಗತ್ತಾ?
ವಾಲ್ಟಿಂಗ್ ಕಮ್ಮಿ, ಅಂದರೆ ಕಂಟೈನರ್ ತುಂಬದೇ ನಾವು ತಗೊಂಡು ಹೋದ್ಮೇಲೆ
ಕಂಟೈನರ್ ಲೋಡ್ ಆದ್ಮೇಲೆ ನಿಮ್ಗೆ ಗಾಡಿ ಕರೀತಾರಂತ?
ಹಾಂ, ಗಾಡಿ ಕರೀತಾರೆ.
ಹಾ
ಅಂದರೆ ಹಾರ್ಬರ್ ಒಳಗೆ ಹೆಂಗು ಅದು ಲೋಡು ಆಗಿದೆ ಇರುತ್ತೆ.
ಹಾ, ಇವಾಗ ಸಿಮೆಂಟಿಗೆಲ್ಲ ಹೋಗಿದ್ರೆ?
ಹಾಂ, ಸಿಮೆಂಟ್ ಅಂದರೆ ಅದು ಹೊರಗಡೆಯಿಂದ ಬರೋದು, ಒಳಗೆ ಕಂಟೈನರ್ ಇರುತ್ತೆ. ಒಂದು 10-15 ನಿಮಿಷದಲ್ಲಿ ಲೋಡಾಗಿ ಹೊರಗೆ ಬರುತ್ತೆ.
ಓಕೆ, ಇಂಡಿಯಾ ಸಿಮೆಂಟ್ ಹೊರಗಡೆ ಹೋಗೋದಿಲ್ವಾ?
ಅದು ಇಲ್ಲ ಕಾಣುತ್ತೆ, ಗೊತ್ತಿಲ್ಲ.
ನನಗೆ ಇಲ್ಲ ಇಲ್ಲ.
ಇನ್ನು ಮಟ್ಟ ತುಂಬಿದಿಲ್ಲ. ಅಂದ್ರೆ ಎಂಪ್ಟಿ ಕಂಟೈನರ್ ಎಷ್ಟು ಟನ್ನೇಜ್ ಬರ್ಬೋದು?
2.5 ಟನ್. 20 ಫೀಟ್ ಆದರೆ 2.5 ಟನ್, 40 ಫೀಟ್ ಆದರೆ 4 ಟನ್ ಏನೋ ಬರುತ್ತೆ.
ಇದು ಎಷ್ಟು ಫೀಟ್ ಬರುತ್ತೆ?
ಇದು 20, 20 ಫೀಟ್.
20.
ಹ್ಞೂ,
40 ಫೀಟ್ ಆದರೆ ಟ್ರೈಲರ್ ಬೇಕಾಗತ್ತಲ್ವಾ?
ಟ್ರೈಲರ್ ಅದೇ 40 ಫೀಟ್ ಆದರೆ.
ಟ್ರೈಲರ್ ಓಡಿಸಿದ್ದೀರಾ?
ಹಾಂ, ಟ್ರೈಲರ್.
ಯಾವ್ದು ಚೆನ್ನಾಗಿರುತ್ತೆ?
ಅಂದರೆ ಕಟ್ಟಿಂಗಿಗೆಲ್ಲ ಟ್ರೈಲರ್ ಒಳ್ಳೆಯದು.
ಇವಾಗ ಕಂಟೈನರಿಗೆ ಏನಾದರೂ ಡ್ಯಾಮೇಜ್ ಆದರೆ ಯಾರ ಮೇಲೆ ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅಂತ?
ಕಂಟೈನರ್ ಆದರೆ ಕಂಪನಿಲಿದ್ದರೆ ಕಂಪನಿಯವರೇ ರೆಸ್ಪಾನ್ಸ್ ಅದು.
ರೆಸ್ಪಾನ್ಸ್ ನೋಡ್ಕೊಳ್ತಾರೆ.
ಹಾಂ, ನೋಡ್ಕೊಳ್ತಾರೆ. ಮತ್ತು ಎಲ್ಲದಕ್ಕೂ ಇನ್ಸೂರೆನ್ಸ್ ಇದೆ.
ಅದಕ್ಕೂ ಸಹ ಇನ್ಶೂರೆನ್ಸ್ ಇದೆ.
ಹಾಂ, ಕಂಟೈನರಿಗಿದೆ, ಒಳಗಿರುವ ಐಟಮಿಗಿರುತ್ತೆ.
ಎಷ್ಟು ಲಕ್ಷದ ಇರ್ಬೋದು ಕಂಟೈನರ್ ಒಳಗೆ ಐಟಮು?
ಅದು ಹೇಳಲಿಕ್ಕಾಗೋದಿಲ್ಲ ಸರ್. ನಿಮಗೆ ಕಾಫಿ ಎಲ್ಲ ಲೋಡ್ ಆದರೆ 80 ಲಕ್ಷ, 1 ಕೋಟಿವರೆಗೂ ಲೋಡ್ ಆಗುತ್ತೆ ಕಾಫಿ ಎಲ್ಲ.
ನಿಮಗೆ ಬಿಲ್ ಯಾವುದು? ಕಾಫಿ.
ಹಾಂ, ಅದು ಎಕ್ಸ್ಪೋರ್ಟ್ ಆಗುತ್ತೆ ಕಾಫಿ ಕುಶಾಲನಗರದಿಂದ.
ಹೌದು.
ಅದೆಲ್ಲ 70-80 ಸಾವಿರ ಅಮೌಂಟ್ ಹೇಳಲಿಕ್ಕೆ ನಾವು ಬಿಲ್ಲೆಲ್ಲ ಅಷ್ಟು ಅಮೌಂಟ್ ಎಲ್ಲ ನೋಡೋದಿಲ್ಲ.
ಯಾವುದು ಜಾಸ್ತಿ ಲೋಡ್ ಆಗ್ತಿರತ್ತೆ?
ಯಾವುದು ಅಂತ ಇಲ್ಲ, ಇಲ್ಲಿ ಇದ್ದಿದ್ದು ಸಾಧಾರಣ ಎಕ್ಸ್ಪೋರ್ಟ್ ಐಟಮು ಇದ್ದಿದ್ದೆಲ್ಲ ಲೋಡ್ ಆಗ್ತಾ ಇರ್ತದೆ.
ಯಾವುದು ನಿಮ್ಮ ಕಂಪನಿಗೆ ಇದೆ ಅಂತ ಫಿಕ್ಸ್ ಲೋಡ್ ಇಲ್ಲ?
ಹಾಂ, ಇಲ್ಲ ಇಲ್ಲ, ಇದೇ ಒಂದೇ ಲೋಡ್ ಅಂತಿಲ್ಲ, ಎಲ್ಲ ಲೋಡ್.
ಇಲ್ಲ, ತುಂಬ ಕಂಪನಿಗೆ ಇದೆ ಅಲ್ವಾ ಆ ಥರ?
ಹಾಂ, ಎಲ್ಲ ಕಂಪನಿ ಆಗಿದೆ.
ಹೌದು.
ಒಂದೊಂದು ಕಂಪನಿಯಿಂದ ಈಗ
ಮಂಗಳೂರಲ್ಲಿ ಎಷ್ಟು ಕಂಪನಿ ಇದೆ ಸರ್ ಸಾಧಾರಣ?
ಮಂಗಳೂರಲ್ಲಿ ಕರೆಕ್ಟಾಗಿ ನನಗೆ ಸಹ ಗೊತ್ತಿಲ್ಲ ಎಷ್ಟು ಕಂಪನಿ.
ಒಂದು ಅಂದಾಜು ಎಷ್ಟು ಇರ್ಬೋದು ಶಿಪ್ಪಿಂಗ್ ಏಜೆನ್ಸಿ?
ಶಿಪ್ಪಿಂಗ್ ಏಜೆನ್ಸಿ ಇರ್ಬೋದು, ಒಂದು 10-15 ಇರ್ಬೋದು ಅಂತ.
10-15.
ಕರೆಕ್ಟಾಗಿ ಗೊತ್ತಿಲ್ಲ ನನಗೆ.
ತುಂಬ ವರ್ಷ ಆಯ್ತು ಇದೇ ಕಂಪನಿಯಲ್ಲಿ ಡ್ಯೂಟಿ ಮಾಡಲಿಕ್ಕಿತ್ತು?
ಇದು ಅಲ್ಲೊಂದು 3 ವರ್ಷ ಆಯಿತು.
3 ವರ್ಷ. ಇದಕ್ಕಿಂತ ಮೊದಲು?
ಇದಕ್ಕಿಂತ ಮೊದಲು ಬೇರೆ ಗಣೇಶ್ ಶಿಪ್ಪಿಂಗಲ್ಲಿ ಸ್ವಲ್ಪ ಟೈಮ್ ಮಾಡಿದ್ದೆ.
ಗಣೇಶು, ಅದು ಸೇಮ್ ಗಾಡಿ?
ಇಲ್ಲ, ಅದು ಬೇರೆ ಗಾಡಿ, ಲೈಲ್ಯಾಂಡ್ ಗಾಡಿ.
ಲೈಲ್ಯಾಂಡ್. ಓಡಿಸ್ಲಿಕ್ಕೆಲ್ಲ ಯಾವ್ದು ಬೆಸ್ಟ್ ನಿಮಗೆ?
ನಮಗೆ ಭಾರತ್ ಬೆಂಜ್ ಖುಷಿ ಆಗುತ್ತೆ
ಭಾರತ್ ಬೆಂಜ್. ಲೈಲ್ಯಾಂಡ್ ಅಷ್ಟು ಇಷ್ಟಪಡಲ್ವಾ?
ಲೈಲ್ಯಾಂಡ್ ಅಷ್ಟು ಇಷ್ಟ ಇಲ್ಲ.
ಇಷ್ಟ ಇಲ್ಲ. Okay, thank you, thank you so much.
Okay okay.